Hello, welcome back to my YouTube channel Supreetha Vlogs. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋದಲ್ಲಿ ನನ್ನ ಕಿರುಪರಿಚಯದವನ್ನು ಹೇಳ್ಕೊಳ್ಳೋಣ ಅಂದ್ಕೊಂಡೆ. ನನ್ನ ಹೆಸರು ಸುಪ್ರೀತಾ. ನಾನು MScಯನ್ನು ಕಂಪ್ಲೀಟ್ ಮಾಡಿ 3 ಇಯರ್ಸ್ ಬೇರೆ ಕಡೆ ವರ್ಕ್ ಮಾಡಿದೆ. ಈಗ ಹೋಮ್ ಮೇಕರ್ ಆಗಿ ಇದ್ದೀನಿ. ನಮ್ಮ ಮನೇಲಿ ನಾನು, ನನ್ನ ಹಸ್ಬೆಂಡ್, ನನ್ನ ಮಗು ಮತ್ತು ಅತ್ತೆ ಕೂಡ ಇದ್ದಾರೆ. ಇಲ್ಲಿ ನಾನು ಸಿಂಪಲ್ ಆಗಿ ಚಿತ್ರನ್ನ ಮಾಡೋದನ್ನು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಒಂದು ಪ್ಯಾನ್ಗೆ ಎಣ್ಣೆಯನ್ನು ಹಾಕಿ ಅದು ಬಿಸಿಯಾದ ನಂತರ 1 ಸ್ಪೂನಷ್ಟು ಉದ್ದಿನಬೇಳೆ ಹಾಗೆ 2 ಸ್ಪೂನಷ್ಟು ಕಡಲೆಬೇಳೆಯನ್ನು ತಗೊಂಡಿದ್ದೀನಿ. ಕಡಲೆಬೇಳೆ ಸ್ವಲ್ಪ ಜಾಸ್ತಿ ಆದರೂ ಹಾಕೊಬೋದು. ನಮಗೆ ಇಲ್ಲಿ ಕಡಲೆಬೇಳೆ 1 ಸ್ಪೂನಷ್ಟು ತೊಗೊಂಡಿದ್ದೀನಿ. ಹಾಗೆ 1 ಸ್ಪೂನಷ್ಟು ಸಾಸಿವೆಯನ್ನು ತೊಗೊಂಡಿದ್ದೀನಿ. ಇದಿಷ್ಟನ್ನು ಬೇಯೋಕ್ಕೆ ಬಿಡ್ತಾ ಇದ್ದೀನಿ. ಇದ್ರ ಜೊತೆಗೆ ಶೇಂಗಾ ಕೂಡ ಹಾಕೊಬೋದು, ಆದರೆ ಇಲ್ಲಿ ನಾನು ಶೇಂಗಾನ ಹಾಕ್ಕೊತಾ ಇಲ್ಲ. ಶೇಂಗಾನ ಲಾಸ್ಟಲ್ಲಿ ಹಾಕ್ತಾ ಇದ್ದೀನಿ. ಇಲ್ಲಿ ಚೆನ್ನಾಗಿ ಹುಟ್ಟನ್ನು ಹಾಕಿ ಅಲ್ಲಾಡಿಸ್ತಾ ಇದ್ದೀನಿ. ಇಲ್ಲ ಅಂದರೆ ಉದ್ದಿನಬೇಳೆ ಮತ್ತು ಕಡಲೆಬೇಳೆ ತುಂಬ ಜಾಸ್ತಿ ಬೇಂದು ಹೋಗುತ್ತೆ, ಆದ್ದರಿಂದ ಅದು ಕಪ್ಪಗಾಗತ್ತೆ, ಆವಾಗ ರುಚಿ ಚೆನ್ನಾಗಾಗಲ್ಲ. ಸೊ ಯಾವುದೇ ರೀತಿ ಹಿಡಿದೇ ಇರಲಿ ಅಂತ ಚೆನ್ನಾಗಿ ಅಲ್ಲಾಡಿಸ್ತಾ ಇದ್ದೀನಿ. ಇದ್ರ ಜೊತೆಗೆ ಸಾಸಿವೆ ಚಿಟಪಟ ಅಂದ ನಂತರ ಒಂದು 4 ಕರಿ ಲೀವ್ಸನ್ನು ಹಾಕ್ತಾ ಇದ್ದೀನಿ. ಕರಿ ಲೀವ್ಸು ಹಾಗೆ ತುಂಬ ಚೆನ್ನಾಗಿ ಚಿಟಪಟ ಅನ್ಬೇಕು. ಆವಾಗ ಅದು ಕ್ರಿಸ್ಪಿಯಾಗಿ ಬಂದಾಗ ತುಂಬ ತಿನ್ನುವಾಗ ಬಾಯಿಗೆ ಸಿಗುತ್ತೆ, ಆವಾಗ ತುಂಬ ರುಚಿಯಾಗಿರುತ್ತೆ. ನಮಗಂತೂ ಹೀಗಿದ್ರೆ ತುಂಬಾ ಇಷ್ಟ ಆಗತ್ತೆ. ಆದ್ದರಿಂದ ನಾನಿಲ್ಲಿ ಸ್ವಲ್ಪ ನೀಟಾಗಿ ಅದು ಚಿಟಪಟ ಅನ್ನೋ ತನಕ ಬೇಯಲಿಕ್ಕೆ ಬಿಡ್ತಾ ಇದ್ದೀನಿ. ಇಲ್ಲಿ ಕರಿ ಲೀವ್ಸ್ ಬೆಂದ ನಂತರ 1 ಕಪ್, ಒಂದು 3ರಿಂದ 4ಅಷ್ಟು ನಾನು ಹಸಿಮೆಣಸನ್ನ ಹಾಕ್ತಾ ಇದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕಾದರೆ 5ರಿಂದ 6 ಕೂಡ ಹಾಕೊಬೋದು. ಇಲ್ಲಿ ಸ್ವಲ್ಪ ಜಾಸ್ತಿನೇ ಇತ್ತು, ಖಾರ ಜಾಸ್ತಿನೇ ಇತ್ತು ಅಂತ ಹೇಳ್ಕೊಂಡು 2ರಿಂದ 3 ಹಾಕ್ಕೊಂಡಿದ್ದೀನಿ. ಅದಾದ ತಕ್ಷಣ ಈರುಳ್ಳಿಯನ್ನು 1 ಕಪ್ಪಾಗೋಷ್ಟು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾ ಇದ್ದೀನಿ. ಈ ಈರುಳ್ಳಿ ಬ್ರೌನ್ ಕಲರ್ ಆಗುವಷ್ಟು ಮಾತ್ರ ನಾವು ಹುರ್ಕೊತಾ ಇದ್ದೀನಿ. ಇಲ್ಲಿ ತುಂಬ ಜಾಸ್ತಿ ಬೇಯಿಸ್ಬಿಟ್ರೆ ಇದು ಚೆನ್ನಾಗಾಗಲ್ಲ, ಸ್ವಲ್ಪ ಬ್ರೌನಿಶ್ ಎಲ್ಲೋ ಆಗೋಷ್ಟು ಮಾತ್ರ ಇದನ್ನು ಬೇಯಿಸ್ಕೊತಾ ಇದ್ದೀನಿ. ಇದಾದ ನಂತರ ಸ್ವಲ್ಪ ಚಿಟಿಕೆಯಷ್ಟು ಅರಿಶಿನ ಪುಡಿಯನ್ನು ಹಾಕ್ತಾ ಇದ್ದೀನಿ. ಲೆಮನ್ ರೈಸ್ ಅಂದರೆ ಯೆಲ್ಲೋ ಕಲರ್ ಇಲ್ಲ ಅಂದರೆ ಚೆನ್ನಾಗಾಗಲ್ಲ, ಆದ್ದರಿಂದ ಸ್ವಲ್ಪ ಅರಿಶಿನವನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಅರಿಶಿನ ಹಾಕೋದ್ರಿಂದ ಹೆಲ್ದಿ ಕೂಡ ಹೌದು. ಇದು ಹಾಗೆ ಸ್ವಲ್ಪ ಬ್ರೌನಿಶ್ ಎಲ್ಲೋ ಬರೋ ತನಕ ಹುರ್ಕೊತಾ ಇದ್ದೀನಿ. ಹೀಗೆ ಬೇಯಿಸ್ಕೊಂಡ ನಂತರ ಇದಕ್ಕೆ ಸ್ವಲ್ಪ ಬೆಲ್ಲವನ್ನು ಹಾಕ್ತಾ ಇದ್ದೀನಿ. ಒಂದು 1/4 ಸ್ಪೂನಷ್ಟು ಬೆಲ್ಲನ ಹಾಕ್ತಾ ಇದ್ದೀನಿ. ಬೆಲ್ಲ ಹಾಕೋದ್ರಿಂದ ರುಚಿ ಎನ್ಹ್ಯಾನ್ಸ್ ಆಗುತ್ತೆ. ನಿಮಗೆ ಬೆಲ್ಲ ಬೇಡ ಅಂದರೆ ಅದನ್ನು ಸ್ಕಿಪ್ ಮಾಡ್ಕೋಬೋದು.
ನಾನು ಇಲ್ಲಿ ಆರ್ಗ್ಯಾನಿಕ್ ಬೆಲ್ಲ ಅಂದರೆ ಡೈರೆಕ್ಟಾಗಿ ರೈತರಿಂದನೇ ತೊಗೊಂಡಿರೋ ಬೆಲ್ಲನ ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲ ಅಂದರೆ ಉಂಡೆ ಬೆಲ್ಲ ಸಿಗುತ್ತಲ್ಲ, ಅದನ್ನು ಕೂಡ ಸ್ವಲ್ಪ ಕುಟ್ಟಿ ಪುಡಿ ಮಾಡಿ ಹಾಕ್ಕೊಬೋದು. ಬೆಲ್ಲ ಬೇಡ ಅಂದರೆ ಅದನ್ನು ಕೂಡ ಸ್ಕಿಪ್ ಮಾಡ್ಬೋದು. ಇದಾದ ನಂತರ ನಾನು ಒಂದು ಅರ್ಧ ಕಡಿ ನಿಂಬೆಹಣ್ಣಷ್ಟು ನಿಂಬೆ ಹುಳಿಯನ್ನು ಹಿಂಡಿಟ್ಕೊಂಡಿದ್ದೀನಿ. ಜೊತೆಗೆ ಉಪ್ಪು ಕೂಡ ಇಲ್ಲಿ ರುಚಿಗೆ ತಕ್ಕಂತೆ ಹಾಕ್ತಾ ಇದ್ದೀನಿ. ಸ್ವಲ್ಪ ಉಪ್ಪನ್ನು ನಾನು ಅನ್ನಕ್ಕೆ ಹಾಕಿ ಬೇಯಿಸ್ಕೊಂಡಿರ್ತೀನಿ. ಅನ್ನ ಬೇಯುವಾಗನೇ ಉಪ್ಪು ಹಾಕಿರ್ತೀನಿ. ಆದ್ದರಿಂದ ಇಲ್ಲಿ ಸ್ವಲ್ಪ ಉಪ್ಪನ್ನು ಮಾತ್ರ ಹಾಕ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಮತ್ತು ಲೆಮನ್ನನ್ನು ಒಂದು ಕಡಿ ಲೆಮನ್ನ ಹಿಂಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಇಲ್ಲಿ ಹಾಕಿದ್ದೀನಿ. ಇದು ಚೆನ್ನಾಗಿ ಮ್ಯಾರಿನೇಟ್ ಆಗೋ ತನಕ ಬಿಡ್ತಾ ಇದ್ದೀನಿ. ಇಲ್ಲಿ ಚೆನ್ನಾಗಿ ಕುದಿ ಬರ್ತಾ ಉಂಟು. ಇದು ಕುದಿ ಬಂದ ತಕ್ಷಣ ನೆಕ್ಸ್ಟು ಮಾಡಿಟ್ಟಿರೋ ಅನ್ನ ಇರುತ್ತಲ್ವ, ಅದನ್ನು ಹಾಕ್ತಾ ಇದ್ದೀನಿ. ಇಲ್ಲಿ ನಾನು ಮೊದಲೇ ಹೇಳ್ದಾಗೆ ಶೇಂಗಾನ ಅನ್ನದ ಜೊತೆನೇ ಬೇಯಿಸ್ಕೊಂಡಿದ್ದೀನಿ. ಅದು ನಮ್ಮ ಮನೆಯಲ್ಲಿ ತುಂಬ ಇಷ್ಟ ಆಗತ್ತೆ. ಅದು ಹುರಿದು ಇದು ಮಾಡೋಕ್ಕಿಂತ ಈ ಥರ ಅನ್ನದ ಜೊತೆನೇ ಬೇಯಿಸ್ಕೊಂಡು ಅದು ಬೇಯಿಸಿದಾಗ ಬರೋ ಫ್ಲೇವರೇ ಅಥವಾ ರುಚಿನೇ ಬೇರೆ ಇರುತ್ತೆ. ಹಾಗಾಗಿ ನಮ್ಮ ಮನೇಲಿ ಇದೇ ಥರ ಮಾಡೋದು. ಅನ್ನದ ಜೊತೆಗೆ ಬೇಯಲಿಕ್ಕೆ ಹಾಕ್ತೀನಿ. ಬೇಯ್ಕೊಂಡು ಅದನ್ನು ಜೊತೆಗೆ ಮಿಕ್ಸ್ ಮಾಡ್ತೀನಿ. ನೀವು ಬೇಕಾದರೆ ಮುಂಚೆನೇ ಕೂಡ ಹಾಕ್ಕೊಬೋದು. ಮುಂಚೆನೇ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಅಡಿಯಿಂದ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದನ್ನು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೆಕ್ಸ್ಟ್ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮತ್ತೊಂದು ಸ್ವಲ್ಪ ಹೊತ್ತು ಬಿಟ್ಟರೆ ಚಿತ್ರನ್ನ ರೆಡಿ ಆಗುತ್ತೆ. ಹೀಗೆ ಸಿಂಪಲ್ಲಾಗಿ ಒಂದು 5 to 10 minutes ಒಳಗಡೆ ಚಿತ್ರನ್ನ ಮಾಡಿ ಮುಗಿಸ್ಕೊಬೋದು. ಅರ್ಜೆಂಟಾಗಿ ಎಲ್ಲಾದರೂ ಹೋಗಬೇಕಾದ್ರೆ ಅಥವಾ ವರ್ಕಿಗೆ ಹೋಗೋ ವುಮೆನ್ಸ್ಗಳಿಗೆ ಹೀಗೆ ಸಿಂಪಲ್ಲಾಗಿ ಚಿತ್ರನ್ನ ಮಾಡಿಕೊಂಡ್ರೆ ರುಚಿ ಕೂಡ ಆಗಿರುತ್ತೆ, ಹಾಗೆ ನಮಗೆ ಬೇಗ ಬೇಗ ಕೂಡ ಕೆಲಸ ಆಗತ್ತೆ. ನನಗಂತೂ ರೈಸ್ ಐಟಮ್ ತುಂಬ ಚೆನ್ನಾಗಿ ಇಷ್ಟ ಆಗುತ್ತೆ. ನಮ್ಮ ಮನೇಲೂ ಕೂಡ ವಾರಕ್ಕೊಮ್ಮೆ ಆದರೂ ಈ ಥರ ಮಾಡ್ಕೊತೀವಿ. ಸಿಂಪಲ್ಲಾಗಿ ಏನೂ ಬೇಡ, ಚಪಾತಿ ರೊಟ್ಟಿ ಎಲ್ಲ ತಿಂದು ತಿಂದು ಸಾಕಾಗಿದೆ, ದೋಸೆ ಸಾಕಾಗಿದೆ ಅಂತ ಅಂದ್ಕೊಂಡವರಿಗೆ ಇದನ್ನು ಸಿಂಪಲ್ಲಾಗಿ ಬೆಳಗ್ಗೆ ಮಾಡ್ಕೊಬೋದು. ಇಲ್ಲ ರಾತ್ರಿ ಏನು ಊಟಕ್ಕೆ ಸಡನ್ನಾಗಿ ಮಾಡ್ಬೋದು ಅಂದರೆ ಇದನ್ನು ಕೂಡ ಪ್ಲ್ಯಾನ್ ಮಾಡ್ಬೋದು. ಪ್ಲ್ಯಾನ್ ಮಾಡಿ ಇದನ್ನು ಸಹ ಮಾಡ್ಕೊಬೋದು. ಹಾಗೆ ನನ್ನ ಬಗ್ಗೆ ಇಲ್ಲಿ ವಿಡಿಯೋದಲ್ಲಿ ಹೇಳಿದ್ದೀನಿ. ಇನ್ನೂ ಏನಾದರೂ ಪ್ರಶ್ನೆಗಳಿದ್ದರೆ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಹಾಗೆ ಹೇಗಿತ್ತು ಚಿತ್ರಾನ್ನದ Recipe, ನೀವು ಹೇಗೆ ಮಾಡ್ತೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ. ಇಲ್ಲಿ ನಾನು ಚೆನ್ನಾಗಿ ಕಲಸಿದ ನೆಕ್ಸ್ಟ್ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ಬಿಡಬೇಕು. ಅದು ಮುಚ್ಚಿ ಇಟ್ಟಾಗ ಸ್ವಲ್ಪ ಚೆನ್ನಾಗಾಗತ್ತೆ, ಅದ್ರದ್ದು ಫ್ಲೇವರೇ ಚೇಂಜ್ ಆಗತ್ತೆ. ಕೊತ್ತಂಬರಿ ಸೊಪ್ಪಿಲ್ಲ ಅಂದರೆ ಚಿತ್ರನ್ನ ಹೇಗೆ ಕಂಪ್ಲೀಟ್ ಆಗುತ್ತೆ ಅಲ್ವಾ? ಆದ್ದರಿಂದ ಇಲ್ಲಿ ಸ್ವಲ್ಪ ಒಂದು ಕಪ್ ಆಗೋಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ.
ಇದಾಗಿತ್ತು ನಂದು ಸಿಂಪಲ್ಲಾಗಿ ಚಿತ್ರಾನ್ನದ Recipe. ಹಾಗೆ ಮುಂದಿನ ದಿನಗಳಲ್ಲಿ ಏನೇನು ಮಾಡ್ತೀನಿ ಅಂತ ಹೇಳ್ಕೊಂಡು ಈ ಥರ ಚಿಕ್ಕ ಚಿಕ್ಕ ರೆಸಿಪಿಗಳನ್ನು ಶೇರ್ ಮಾಡ್ತಾ ಇರ್ತೀನಿ. ವಿಡಿಯೋನ ಸಪೋರ್ಟ್ ಮಾಡಿ ಅಂತ ಹೇಳ್ಕೊಳ್ತಾ ಇದ್ದೀನಿ. ಹಾಗೆ ಚಿತ್ರನ್ನನ ತಿನ್ಕೊಂಡು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಮನೆಯನ್ನೆಲ್ಲ ಇಲ್ಲಿ ಕ್ಲೀನ್ ಮಾಡ್ತಾ ಇದ್ದೀನಿ. ನಾನು ಡೈಲಿ ಒಂದೊಂದನ್ನಾಗೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಂದರೆ ಎಲ್ಲದನ್ನು ಒಂದೇ ದಿನ ಕ್ಲೀನ್ ಮಾಡ್ಕೊಳ್ಳಲ್ಲ, ಒಂದು ವಾರಕ್ಕೊಮ್ಮೆ ಆದರೂ ಕಂಪ್ಲೀಟ್ ಮನೇನ ಕ್ಲೀನ್ ಮಾಡ್ಕೊಬೇಕು. ಇಲ್ಲ ಅಂದರೆ ಏನೋ ಒಂಥರ ಅನ್ಫೀಲ್ ಆಗುತ್ತೆ. ಸೊ ಎಲ್ಲದನ್ನು ಸ್ವಲ್ಪ ಸ್ವಲ್ಪವಾಗಿ ದಿನಕ್ಕೆ ಇಂತಿಷ್ಟು ಮಾತ್ರ ಕ್ಲೀನ್ ಮಾಡ್ಕೊಳ್ಳೋದು ಅಂತ ಹೇಳ್ಕೊಂಡು ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಹೀಗೆ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ಸಂಜೆ ಸಡನ್ನಾಗಿ ಒಂದು ಕೆಲಸ ಬಂತು. ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಈ ಥರ ಆಗುತ್ತೆ ಅಂತ ಹೇಳ್ಕೊಂಡು. ಹಾಗೇ ಏನು ಹುಡುಕಬೇಕಿತ್ತು, ಹುಡುಕ್ತಾ ಇದ್ದೀವಿ. ಆ ಕೆಲಸ ಮುಗಿಯೋದೇ ಸಂಜೆ ಆಯಿತು. ಏನಿದು ಸಡನ್ನಾಗಿ ಬಂದಿದ್ದು ಏನು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ನಿಮಗೇನಾದರೂ ಕ್ಲೂ ಸಿಕ್ಕಿದ್ರೆ ಕಮೆಂಟ್ ಮಾಡಿ ತಿಳಿಸಿ, ಇಲ್ಲಾಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. Take care, bye bye. Video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ಕೊತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much.